ನಮಸ್ಕಾರ, ಇದು Madhushri Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಸ್ನೇಹಿತರೆ, ಒಂದು ವರ್ಷದ ಹಿಂದೆ ಭಾರತದ Chandrayan 3 ಮಿಷನ್ನನ್ನು ಪ್ರಾರಂಭಿಸಿದ್ದು ಜುಲೈ 14, 2023ರಂದು. ಈ ಮಿಷನ್ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಇತಿಹಾಸದಲ್ಲಿ ಇದುವರೆಗೆ ಉಡಾವಣೆಯಾದ ಪ್ರಮುಖ ಕಾರ್ಯಾಚರಣೆಗಳಲ್ಲಿ ಒಂದಾಗಿದೆ ಎಂದು ಹೇಳಬಹುದು. ಚಂದ್ರಯಾನ ಮೇಲೆ ರೋವರ್ನ ಲ್ಯಾಂಡಿಂಗ್ ಆಗಸ್ಟ್ 23, 2023ರಂದು ಸಂಭವಿಸಿತು. ಲ್ಯಾಂಡರ್ ಲ್ಯಾಂಡಿಂಗ್ ಮಾಡಿದ ಕೆಲವೇ ಗಂಟೆಗಳ ನಂತರ ಅದು ತೆರೆದುಕೊಂಡಿತು ಮತ್ತು ಒಳಗಿನ ಘಟಕವು ಹೊರಬಂದು ಚಂದ್ರನ ಮೇಲ್ಮೈಯಲ್ಲಿ ಹೆಜ್ಜೆ ಹಾಕಿ ಸುಮಾರು 14 ದಿನಗಳವರೆಗೆ ಕಾರ್ಯಾಚರಣೆ ನಡೆದು ಯಶಸ್ವಿಯಾಯಿತು. ಆಗಸ್ಟ್ 23, 2023ರಂದು ಭಾರತವು ಚಂದ್ರನ ದಕ್ಷಿಣ ಧ್ರುವದ ಬಳಿ ಮಿಷನ್ನನ್ನು ಇಳಿಸಿದ ಮೊದಲ ರಾಷ್ಟ್ರವಾಗಿ ಇತಿಹಾಸ ನಿರ್ಮಿಸಿದ ದಿನವಾಗಿದೆ. ನಿಖರವಾಗಿ ಒಂದು ವರ್ಷದ ನಂತರ, ಅಂದರೆ ಆಗಸ್ಟ್ 23, 2024ರಂದು ಭಾರತವು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಚರಿಸುತ್ತಿದೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ISRO ದೇಶದ ಮೂರನೇ ಚಂದ್ರನ ಕಾರ್ಯಾಚರಣೆಯ ಸಂಶೋಧನೆಗಳು ಮತ್ತು ವೈಜ್ಞಾನಿಕ ಆವಿಷ್ಕಾರಗಳನ್ನು ಬಹಿರಂಗಪಡಿಸುತ್ತಿದೆ ಎಂದು WION ಹೇಳಿಕೊಂಡಿದೆ. ಲ್ಯಾಂಡರ್ ಕೆಳಗಿಳಿಯುತ್ತಿದ್ದಂತೆ ಭಾರತದಾದ್ಯಂತ ಸಂಭ್ರಮದ ಅಲೆ ಬೀಸಿತು. ರಾಷ್ಟ್ರವ್ಯಾಪಿ ನಗರಗಳು ಮತ್ತು ಪಟ್ಟಣಗಳಲ್ಲಿ ಸಂಭ್ರಮಾಚರಣೆಗಳು ಪ್ರಾರಂಭವಾದವು. ಮುಕ್ಕೋಟಿ ಭಾರತೀಯರು ಇಂತಹ ಸಂತಸದ ಸಂಭ್ರಮದ ಸವಿಗಳಿಗೆಯನ್ನು ಸವಿದರು. ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಭಾರತ ಬೆಳೆಯುತ್ತಿರುವ ಕ್ಷೇತ್ರಕ್ಕೆ ಸಾಕ್ಷಿಯಾಗಿದೆ ಎಂದು ಅಂದಿನ ಮತ್ತು ಇಂದಿನ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ಸಾಧನೆಯನ್ನು ಶ್ಲಾಘಿಸಿ ಹಾಡಿ ಹೊಗಳಿದರು. ಯಶಸ್ಸು ಮಾನವೀಯತೆಯೆಲ್ಲರಿಗೂ ಸೇರಿದ್ದು ಮತ್ತು ಇತರ ದೇಶಗಳ ಭವಿಷ್ಯದ ಚಂದ್ರಯಾನ ಕಾರ್ಯಾಚರಣೆಗಳಿಗೆ ಕೂಡ ಸಹಾಯ ಮಾಡುತ್ತದೆ ಎಂದು ಒತ್ತಿ ಹೇಳಿದರು. ISRO Chandrayan 4ಕ್ಕೆ ತಯಾರಿ ನಡೆಸುತ್ತಿರುವಾಗ ವಿಕ್ರಮ್ ಮತ್ತು ಪ್ರಗ್ಯಾನ್ ಭಾರತದ ಮುಂದಿನ ಆಗಮನಕ್ಕಾಗಿ ಶಿವಶಕ್ತಿ ಪಾಯಿಂಟನ್ನು ಸ್ಲೀಪ್ ಮೋಡ್ನಲ್ಲಿ ಇರಿಸಲಾಗಿದೆ. ವಿಕ್ರಮ್ ಲ್ಯಾಂಡರ್ ಆಗಸ್ಟ್ 23ರಂದು ಚಂದ್ರನ ಮೇಲೆ ಇಳಿಯಲು 4 ವರ್ಷಗಳ ಕರಕುಶಲತೆ, ಅಚಲವಾದ ಸಮರ್ಪಣೆ, ಕಠಿಣ ಪರೀಕ್ಷೆ ಮತ್ತು ಸಂಕೀರ್ಣವಾದ ಯೋಜನೆಯನ್ನು ಪರೀಕ್ಷೆಗೆ ಒಳಪಡಿಸಿ ಯಶಸ್ವಿಯಾಗಿ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿರುವ ISRO ಟೀಮ್ಗೆ ನೀವು ಹೇಳಿ ಆಲ್ the best ISRO ಎಂದು. ಸ್ನೇಹಿತರೆ, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.